ಬೇಲೂರು ಪಟ್ಟಣದ ಪೂರ್ಣಪ್ರಜ್ಞ ವಿದ್ಯಾಸಂಸ್ಥೆ ಸಭಾಂಗಣದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಕರ್ನಾಟಕ ಜಾನಪದ ಪರಿಷತ್ತು ಸಂಯುಕ್ತಾಶ್ರಯದಲ್ಲಿ ವಿದ್ಯಾರ್ಥಿಗಳಿಗೆ ಆರೋಗ್ಯದ ಬಗ್ಗೆ ಅರಿವು ಮತ್ತು ಜಾಗೃತಿ ಸಮಾರಂಭ ಆಯೋಜಿಸಲಾಗಿತ್ತು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಜಾನಪದ ಪರಿಷತ್ತು ಅಧ್ಯಕ್ಷ ವೈಎಸ್ ಸಿದ್ದೇಗೌಡ ಮಾತನಾಡಿ, ಆರೋಗ್ಯಕರ ಜೀವನ ಶೈಲಿಯನ್ನು ಉತ್ತೇಜಿಸುವುದು, ಶಿಕ್ಷಣವನ್ನು ಒದಗಿಸುವುದು ಹಾಗೂ ಭಾವನಾತ್ಮಕ ಬೆಂಬಲವನ್ನು ನೀಡುವ ಮೂಲಕ ಹದಿಹರೆಯದವರ ಆರೋಗ್ಯವನ್ನು ಸುಧಾರಿಸುವಲ್ಲಿ ಶಾಲೆಗಳು ಪ್ರಮುಖ ಪಾತ್ರ ವಹಿಸುತ್ತೆ. ಈ ನಿಟ್ಟಿನಲ್ಲಿ ನಿರಂತರವಾಗಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಹಕಾರಿಯಾಗಿದೆ ಅಂತ ತಿಳಿಸಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್ ಮಾತನಾಡಿ, ಹೃದಯಾಘಾತ, ಪಾರ್ಶ್ವವಾಯು, ಅಧಿಕ ರಕ್ತದೊತ್ತಡ, ಪರಧಮನಿ ಕಾಯಿಲೆ ಹಾಗೂ ಮುಂತಾದ ಕಾಯಿಲೆಗಳಿಗೆ ಪ್ರಮುಖ ಕಾರಣ ಹಾಗೂ ತಡೆಗಟ್ಟುವ ವಿಧಾನಗಳನ್ನು ತಿಳಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಬಿಬಿ ಶಿವರಾಜು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಜಾನ್ ಡೊನಾಟ್ ಅಂತಕ್ಕಂಥವ್ರು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದಂಥವ್ರು. ಇವರೊಬ್ಬರು ಕೈಗಾರಿಕೋದ್ಯಮಿ, ಸ್ವಿಟ್ಜರ್ಲ್ಯಾಂಡ್ನವರು. ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಯುರೋಪ್ ಖಂಡದ ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿ ನಡೆದಂಥ ಯುದ್ಧದಲ್ಲಿ ಉಪಚರಿಸಕ್ಕೆ ಹುಟ್ಕೊಂಡಂಥ ಸಂಸ್ಥೆ ಇವತ್ತು ಪ್ರಪಂಚದಾದ್ಯಂತ ಒಂದು ಮಾನವೀಯ ಮೌಲ್ಯಗಳನ್ನು ಮತ್ತೆ ಇಂಥದ್ದೊಂದು ಕಷ್ಟದಲ್ಲಿ ನೆರವಾಗ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ನಮ್ಮ ರೆಡ್ ಕ್ರಾಸ್ ಸಂಸ್ಥೆ. ನಿಮಗೆ ಗೊತ್ತಿದೆ, ದಿನನಿತ್ಯ ಬೇಕಾದಷ್ಟು ಅವಘಡಗಳು ನಡೀತಾ ಇದೆ, ಅಪಘಾತಗಳಾಗ್ತಾ ಇದೆ. ಅಪಘಾತಗಳನ್ನು ಆದಂಥ ಸಂದರ್ಭದಲ್ಲಿ ನಾವು ಪ್ರಥಮವಾಗಿ ಏನು ಚಿಕಿತ್ಸೆಯನ್ನು ಮಾಡಿ ತಗೊಂಡೋಗಿ ಆಸ್ಪತ್ರೆಗೆ ಅವ್ರನ್ನ ಸೇರಿಸಬೇಕು, ನಂತರ ಅವರು ಉಪಚರಿಸ್ತಕ್ಕಂಥ ಕೆಲಸ, ಮತ್ತು ರಕ್ತದಾನವನ್ನು ಮಾಡ್ತಕ್ಕಂಥದ್ದು. ರಕ್ತವನ್ನು ಯಾವುದೇ ಅಂಗಡಿಯಲ್ಲಿ ಕೊಂಡ್ಕೊಳ್ಳೋಂಥ ವಸ್ತು ಅಲ್ಲ, ಅದ್ರ ಬಗ್ಗೆ ವೈದ್ಯಾಧಿಕಾರಿಗಳಿಗೆ ನಾನು ತಜ್ಞ ಅಲ್ಲ. ಆದರೆ ನಿಮಗೆ ವಿಚಾರಕ್ಕೆ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ ಆ ದಾನ ಮತ್ತೊಂದು ಜೀವವನ್ನು ಉಳಿಸ್ತದೆ. ನಮ್ಮಲ್ಲಿ ನಿಷ್ಕ್ರಿಯವಾದಂಥ ಆಘಾತ ನಮಗೆ ಆಗ್ಬೋದು, ಅಣ್ಣಗೆ ಆಗ್ಬೋದು, ತಮಗೆ ಆಗ್ಬೋದು. ಮತ್ತು ಈ ವಯಸ್ಸಿನಲ್ಲಿ ಪ್ರೇಮ, ಪ್ರಣಯ ಇದ್ಯಾವುದು ನಮ್ಮ ಹತ್ರ ಸುಲಿಬ ಅಲ್ಲ, ಯಾವುದೂ ಸುಲಿಬ ಅಲ್ಲ. ಒಳ್ಳೆಯ ಸಂಸ್ಥೆಯಲ್ಲಿ ಓದಿದ್ದೀರಿ, ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾ ಇರ್ತಕ್ಕಂಥ ಒಂದು ವಿದ್ಯಾಸಂಸ್ಥೆ ಶಿಸ್ತಿಗೆ, ಮತ್ತೊಂದಕ್ಕೆ, ಫಲಿತಾಂಶಕ್ಕೆ, ನಿಮ್ಮ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ಪ್ರಮುಖವಾಗಿ ಬೇಲೂರಿನಲ್ಲಿದೆ ಅಂದರು ಅದು ರೋಟರಿ ಸಂಸ್ಥೆ ಬೇಲೂರು. ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದ, ನಮ್ಮ ಮನೆಯವರು ಇಲ್ಲೇ ಕೆಲಸ ಮಾಡ್ತಾ ಇದ್ರು, ಮತ್ತು ಅನೇಕ ಮಿತ್ರರು ಕೂಡ ಇಲ್ಲಿ ಈಗಲೂ ಕೂಡ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನೂರಕ್ಕೆ ನೂರು ಫಲಿತಾಂಶವನ್ನು ತರುವಲ್ಲಿ ಈ ಸಂಸ್ಥೆ ಯಶಸ್ವಿಯಾಗಿದೆ.
ಯಾವುದೇ ಒಂದು ಆಟ, ಯಾವುದೇ ಒಂದು ಕ್ರೀಡೆ ಭಾಳ ಮುಖ್ಯ. ಯಾಕಂದರೆ ನಾವು ಊಟ ಮಾಡಿದ್ದು, ಯಾಕಂದರೆ ಬೆಳಗಿಂದ ಸಂಜೆವರೆಗೆ ನಾವು ಯಾವುದೇ ದೈಹಿಕ ಚಟುವಟಿಕೆ ಅಂದರೆ ಎಕ್ಸಸೈಸ್ ಯಾವುದು ಮಾಡ್ತಿರಲ್ಲ. ಹಾಗಾಗ್ಬಿಟ್ಟು ಅಟ್ಲೀಸ್ಟ್ ಈ ಒಂದು ಕ್ಲಾಸ್ ಟೈಮಲ್ಲಿ, ಅಂದರೆ ನಿಮ್ಮ ಪಿ ಟಿ ಟೈಮಲ್ಲಿ ಎಲ್ಲರೂ ಇನ್ವಾಲ್ವ್ ಆಗಿ, ಯಾಕಂದರೆ ಕೆಲವರಿಗೆ ಓದ್ಕೋಬೇಕು ಅಂತ ಆಸೆ ಇರುತ್ತೆ, ಓದ್ಕೊಳ್ತಾ ಇರ್ತಾರೆ. ಬಟ್ ಒನ್ ಟೈಮು ಒಂದು ಪರ್ ಡೇ ಒನ್ ಅವರ್ ಆದ್ರೂ ಮಿನಿಮಮ್ ಒನ್ ಅವರನ್ನು ಎಕ್ಸಸೈಸ್ಗೆ ಅಂತೇಳಿ, ಅಂದರೆ ಯಾವುದಾದ್ರೂ ಒಂದು ಸ್ಕಿಲ್, ಅಂದರೆ ಇದು ಸ್ಪೋರ್ಟ್ಸ್ ಆದರೂ ಆಯಿತು ಅಥವಾ ವಾಕಿಂಗ್ ಆದರೂ ಆಯಿತು. ಯಾರು ಕೆಲವರಿಗೆ ಸ್ಪೋರ್ಟ್ಸ್ ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಆ ಫೀಲ್ಡಲ್ಲಿ ಓಡಾಡೋ ಅಭ್ಯಾಸ ಆದರೂ forty five minutes physical exercise ಬೇಕೇ ಬೇಕು. ಹಾಗಾಗಿ ಇಲ್ಲ ಅಂತಂದರೆ ನಾವು ಯಾವಾಗ ನಮ್ಮ ವರ್ಕ್ ಕಡಿಮೆ ಮಾಡ್ತೀವಿ, ನಮ್ಮ ಬಾಡಿ ಕೂಡ ಅಂದರೆ ನಮ್ಮ ಎನರ್ಜಿ ವೇಸ್ಟ್ ಆಗಲಿಲ್ಲ ಅಂದರೆ ಅನ್ ಅನ್ವಾಂಟೆಡ್ ವೇಸ್ಟ್ಗಳೆಲ್ಲ ನಮ್ಮ ಬಾಡಿನಲ್ಲಿ ಉಳ್ಕೊಂಡು ಅದು ಕೊನೆಗೆ ಹಾರ್ಟ್ಗೂ ಕೂಡ ತೊಂದರೆ ಕೊಡುತ್ತೆ. ಸೊ ನಾವು ನಮ್ಮ
ಮೂಲಕ ತಾಲೂಕಿನಲ್ಲಿ ಸಿದ್ದೇಗೌಡರು ಮತ್ತು ಅವರ ತಂಡ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಜೊತೆಗೆ ಜನರ ಆರೋಗ್ಯ ಮತ್ತು ಯೋಗಕ್ಷೇಮ ಸುಧಾರಿಸಲು ಶ್ರಮಿಸುತ್ತಿದೆ. ಇದರೊಂದಿಗೆ ಜನಪದ ಆ, ಪರಿಷತ್ತು ವತಿಯಿಂದಲೂ ಕೂಡ ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯದ ಕಲಾ ಪ್ರಕಾರಗಳ ರಕ್ಷಣೆಗೆ ಹೆಸರಾಗಿರುವ ಕರ್ನಾಟಕ ಜನಪದ ಪರಿಷತ್ತು ಬೇಲೂರಿನಲ್ಲಿ ಅಧ್ಯಕ್ಷರಾದ ಸಿದ್ದೇಗೌಡರು ಮತ್ತು ಅವರ ತಂಡ ಅತ್ಯುತ್ತಮ ಕಾರ್ಯನಿರ್ವಹಿಸುತ್ತಿರುವುದು ಸಂತೋಷವಾಗಿದೆ. ಏಕೆಂದರೆ ಇಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ಸಾಂಪ್ರದಾಯಿಕ ಜನಪದ ಮತ್ತು ಕಲಾ ಪ್ರಕಾರಗಳು ಸಾಯುತ್ತಿವೆ. ಇದು ಬೇಸರದ ಸಂಗತಿ. ಆದರೆ ಈ ಗುರುತಿಸುವಿಕೆ ಮತ್ತು ಅವುಗಳನ್ನು ಪುನರ್ಜೀವನಗೊಳಿಸಲು ಮತ್ತು ಸಾರ್ವಜನಿಕವಾಗಿ ಗಮನವನ್ನು ಸೆಳೆಯಲು ಸಿದ್ದೇಗೌಡರು ಮತ್ತು ಅವರ ತಂಡ ತಾಲೂಕಿನ ಉತ್ತಮವಾದ ಶಿಕ್ಷಕ ವೃಂದ ಇದೆ. ಆ, ಪ್ರ- ಪ್ರಾಂಶುಪಾಲರಾದ ಪ್ರಶಾಂತ್ ಕುಮಾರ್ ಸರ್ ಮತ್ತು ಪ್ರಾಥಮಿಕ ವಿಭಾಗದ ಶ್ರೀನಿಧಿ ವೈ ಮೇಡಮ್ ಅವರು ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಕ್ಕಳು ಇದರ ಸದುಪಯೋಗನ ಪಡ್ಕೊಂಡು ಶಾಲೆಗೆ ಮತ್ತು ತಾಲೂಕಿಗೆ ಹಾಗೂ ತಂದೆ ತಾಯಿಗಳಿಗೆ ಕೀರ್ತಿ ತರಬೇಕು ಅಂತೇಳಿ ನನ್ನ ಮಾತು.
ವರದಿ ಗಣೇಶ್, ಬೇಲೂರು.
Mendu news network, ಸತ್ಯದ ಕನ್ನಡಿ.